ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ ಆಹಾರ ಇಲಾಖೆಯಿಂದ ಏನು ಪ್ರತಿ ತಿಂಗಳು ನಿಮಗೆ ರೇಷನ್ ಸಿಗುತ್ತೆ. ಈ ಸರ್ಕಾರ ಕೊಟ್ಟಿರುವಂಥ ಒಂದು ಆಹಾರ ಯೋಜನೆ ಏನು, ಇದು ಅನ್ನಭಾಗ್ಯ ಯೋಜನೆ ಮೂಲಕ ಏನು ಅಕ್ಕಿ ಸಿಗ್ತದೆ ಪ್ರತಿ ತಿಂಗಳು ಅಕ್ಕಿ, ಮತ್ತು ಉತ್ತರ ಕರ್ನಾಟಕದಲ್ಲಿ ಆದರೆ ಜೋಳ ಸಿಗುತ್ತೆ, ಮತ್ತು ದಕ್ಷಿಣ ಕನ್ನಡದ ಕಡೆ ಆದರೆ ಒಂದು ರಾಗಿ ಬೆಳೆ, ರಾಗಿಗಳು ವಿತರಣೆ ಮಾಡ್ತಾರೆ ಸ್ನೇಹಿತರೆ, ಜೋಳದ ಪಾಲ ಈ ರೀತಿಯಾಗಿ ಸಿಗುತ್ತೆ. ಆದರೆ ಕೆಲವು ತಿಂಗಳು ರೇಷನ್ನಲ್ಲಿ ಅಕ್ಕಿ ಮತ್ತು ಜೋಳ ಕೊಡ್ತಾರೆ, ಕೆಲವು ಬಾರಿ ಬರೀ ಅಕ್ಕಿನೇ ಬರುತ್ತೆ. ಪ್ರತಿ ಸದಸ್ಯರಿಗೆ ಬರೀ ಅಕ್ಕಿ ವಿತರಣೆ ಮಾಡುವಂಥ ಒಂದು ಪ್ರೊಸೀಜರ್ ನಡೆಯುತ್ತೆ. ಆದರೆ ಈ ತಿಂಗಳು ನಮಗೆ ಏನು ಬಂದಿದೆ, ಅಕ್ಕಿ ಬಂದಿದೆ ಅಥವಾ ಜೋಳನೂ ಸೇರಿಸಿ ಬಂದಿದೆ ಅಂತ, ಮತ್ತು ಏನಾದರೂ ಸರ್ಕಾರ ಬೇರೆ ಬೇರೆ ಒಂದು ಪದಾರ್ಥಗಳನ್ನು ಏನಾದರೂ ರೇಷನ್ ಕಾರ್ಡ್ ಇದ್ದಂಥವ್ರಿಗೆ ನೀಡ್ತಿದ್ರೆ ಅದನ್ನು ಕೂಡ ಇಲ್ಲಿ ನಿಮಗೆ ತೋರಿಸ್ತಿರುವಂಥದ್ದು. ಆದರೆ ಅದು ಯಾವ ರೀತಿ ನಾವು ತಿಳ್ಕೊಳ್ಬೇಕು, ಪ್ರತಿ ತಿಂಗಳು ಕೂಡ ಏನು ನಮಗೆ ರೇಷನ್ ಕಾರ್ಡ್ ಇದ್ದಂಥವ್ರಿಗೆ ನಮಗೆ ಏನು ಅಲೌಟ್ ಆಗಿದೆ ನಮ್ಮ ಒಂದು ಕಾರ್ಡ್ಗೆ ಅನ್ನೋದು ಇಲ್ಲಿ ಈಸಿಯಾಗಿ ನಾವು ತಿಳ್ಕೊಳ್ಬೋದು ಸ್ನೇಹಿತರೆ. ಈ ತಿಂಗಳು ನಮಗೆ ಯಾವ ಒಂದು ಅಕ್ಕಿ ಬಂದಿದೆಯಾ, ಜೋಳ ಬಂದಿದೆಯಾ, ಮತ್ತು ಏನಾದರೂ ಎಣ್ಣೆ, ಉಪ್ಪು ಈ ರೀತಿಯಾಗಿ ಬೇಳೆ ಕಾಳುಗಳು ಏನಾದರೂ ಕಿರಾಣಿ ಐಟಮ್ಸ್ ಏನಾದರೂ ನೀಡಿದರೆ ಕೂಡ ಇಲ್ಲಿ ನಿಮಗೆ ಪ್ರತಿ ತಿಂಗಳು ಕೂಡ ಅಪ್ಡೇಟ್ ಆಗುತ್ತೆ. ಅದು ಯಾವ ರೀತಿ ತಿಳ್ಕೊಳ್ಳೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ ಸ್ನೇಹಿತರೆ. ಮೊದಲಿಗೆ ನಮ್ಮ ವಿಡಿಯೋಗಳು ನೀವು ನೋಡ್ಬೋದು. ನೋಡಿ ಸ್ನೇಹಿತರೆ, ಇಲ್ಲಿ ಮೊದಲಿಗೆ ahara.karnataka.gov.in ಅಂತ ಓಮ್ ಇ ಸರ್ವಿಸ್ ಅನ್ನೋ ಆಪ್ಷನ್ಸ್ ಇದು ಈ ರೀತಿಯಾಗಿ ನೀವು ಸರ್ಚ್ ಕ್ರೋಮ್ ಬ್ರೌಸರಲ್ಲಿ ಸರ್ಚ್ ಮಾಡಿ. ಏನು ahara.karnataka.gov.in home e service ಅಂತ ಕ್ಲಿಕ್ ಮಾಡಿದರೆ ನೇರವಾಗಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಈ ವೆಬ್ಸೈಟ್ ಓಪನ್ ಆದಾಗ ಇಲ್ಲಿ 3 ಲೈನ್ಸ್ ಇಲ್ಲಿ ಓಡಾಡ್ತಿದೆ ನೋಡಿ. ಇದರಲ್ಲಿ ಬಂದು ಈ ರೇಷನ್ ಕಾರ್ಡ್ ಅಂತ ಇದೆ ನೋಡಿ. ಈ ರೇಷನ್ ಕಾರ್ಡ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಈ ರೇಷನ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಸೋ ಅಲೌಟ್ ಅಂತ ಇದೆ ನೋಡಿ. ಇಲ್ಲಿ ನೀವು ನೋಡ್ಬೋದು ಸೋ ಅಲೌಟ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೋಡಿ ರೇಷನ್ ಅಲಾಟ್ಮೆಂಟ್ ಅಂತ ಬರುತ್ತೆ. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ನೀವು ಹಾಕ್ಕೊಳ್ಬೇಕು ಸ್ನೇಹಿತರೆ. ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ನಿಮ್ಮ ರೇಷನ್ ಕಾರ್ಡ್ ನಂಬರ್ ನೀವು ಸರಿಯಾಗಿ ಕರೆಕ್ಟಾಗಿ ನಿಮ್ಮ ಕಾರ್ಡ್ ನಂಬರ್ನ ಇಲ್ಲಿ ಹಾಕಬೇಕು.
ಈ ರೀತಿಯಾಗಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಿ ಇಲ್ಲಿ ಗೋ ಅನ್ನೋ ಆಪ್ಷನ್ಸ್ ಇರುತ್ತೆ, ಬಾಜು ನೋಡ್ಬೋದು ನೀವು. ಇಲ್ಲಿ ನೋಡಿ, ಗೋ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಗೋ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ನಿಮಗೆ ನಿಮ್ಮ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಹಲವಾರು ಮಾಹಿತಿಗಳು ನಿಮಗೆ ಬರುತ್ತೆ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ, ಪ್ರತಿ ತಿಂಗಳು ಕೂಡ ಇಲ್ಲಿ ನೋಡಿ ಜೋಳ ಬರ್ತಾಯಿತ್ತು. ಉತ್ತರ ಕರ್ನಾಟಕ ಭಾಗದ ರೇಷನ್ ಕಾರ್ಡ್ ನಂಬರ್ ಹಾಕಿ ನಾನು ತೋರಿಸ್ತಾ ಇರುವಂಥದ್ದು ನಮ್ಮದು ಉತ್ತರ ಕರ್ನಾಟಕನ. ಅದರಿಂದ ಇಲ್ಲಿ ನೋಡಿ, ಇಲ್ಲಿ ಪ್ರತಿ ತಿಂಗಳು ಜೋಳ ಮತ್ತು ರಾಗಿ, ಇದು ಸಾರಿ ಅಕ್ಕಿ ಬರ್ತಾಯಿತ್ತು. ಇಲ್ಲಿ 8 kg ಜೋಳ ಮತ್ತು 12 kg ಅಕ್ಕಿ ಬರ್ತಾಯಿತ್ತು. ಈ ಫೆಬ್ರವರಿ ತಿಂಗಳು ನೋಡ್ಬೋದು, ಇಲ್ಲಿ ಫೆಬ್ರವರಿ ಇಲ್ಲಿ ನೀವು ಕೂಡ ನೋಡ್ಬೋದು. ಇಲ್ಲಿ ನೋಡಿ, 2 ಜನವರಿ 25 12 kg ಜೋಳ ಮತ್ತು 8 kg ಇದು 12 kg ಅಕ್ಕಿ, 8 kg ಜೋಳ ಬಂದಿರುವಂಥದ್ದು. ಇಲ್ಲಿ ಫೆಬ್ರವರಿ ತಿಂಗಳಲ್ಲಿ ನೋಡಿ 20 kg ಇಲ್ಲಿ ರೈಸ್ ಅಂತಿದೆ. ನಿಮಗೆ ಅಕ್ಕಿ ಅಂತ ಮತ್ತೆ ಕನ್ಫ್ಯೂಸ್ ಮಾಡ್ಕೊಂಡಿರೋ ರೈಸ್ 20 kg ಟೋಟಲಾಗಿ ಫೆಬ್ರವರಿ ತಿಂಗಳಲ್ಲಿ ಎಲ್ರಿಗೂ ಕೂಡ ಅಕ್ಕಿ ಬಂದಿರುವಂಥದ್ದು. ಆದರೆ ಬೇರೆ ಬೇರೆ ಕಡೆಯವರು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಿ ಚೆಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಕೆಲವು ಕಡೆ ಮತ್ತೆ ಏನಾದರೂ ಕೊಟ್ಟಿರ್ತಾರೆ. ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ರೇಷನ್ ಕಾರ್ಡ್ ನಂಬರ್ಗೆ ನಿಮ್ಮ ಕಾರ್ಡ್ದಾರರಿಗೆ ಏನು ಸಿಕ್ಕಿದೆ ಸರ್ಕಾರದಿಂದ ಈ ಫೆಬ್ರವರಿ ತಿಂಗಳಲ್ಲಿ ಅನ್ನೋದು ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. ರೇಷನ್ ಏನು ಅಲೌಟ್ ಆಗಿದೆ ಅಂತ ನೀವು ಈಸಿಯಾಗಿ ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕು, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ ಧನ್ಯವಾದಗಳು. Thank you.